ಅಮಿತ್ ಶಾಗೆ ಸತ್ಯ ಮಾಡಿ ತುರ್ತಾಗಿ ಇವತ್ತು ಸಾವಿರದ ಒಂಬೈನೂರ ಇಪ್ಪತ್ತೇಳು ಡಿಸೆಂಬರ್ ಇಪ್ಪತ್ತೈದರಂದು ಮನುಸ್ಮೃತಿ ದಹನ ಮಾಡಿದ ದಿನವನ್ನ ಹಾಗೂ ಈ ಕೇಂದ್ರ ಸಚಿವ ಅಮಿತ್ ಶಾ ವಿರೋಧಿ ಹೇಳಿಕೆಯನ್ನು ಖಂಡಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರೋಧಿ ಹೇಳಿಕೆಯನ್ನು ಖಂಡಿಸಿ ಈ ದಿನ ನಾವು ತಾಲೂಕು ಹೊಸಕೋಟೆ ತಾಲೂಕು ಅಂಬೇಡ್ಕರ್ ಪ್ರತಿಮೆ ಮುಂಭಾಗ ಈ ಒಂದು ಅಮಿತ್ ಶಾ ಪ್ರತಿಕೃತಿ ದಹನವನ್ನು ಹಮ್ಮಿಕೊಂಡಿದ್ದೇವೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಮಟ್ಟದ ರಾಜ್ಯ ಮಟ್ಟದ ಹಾಗೂ ತಾಲೂಕು ಮತ್ತು ಹೋಬಳಿ ಮಟ್ಟದ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿದ್ದು ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ತಾಲೂಕು ಅಧ್ಯಕ್ಷರಾದಂಥ ಪಿ ಎಂ ಚಿನ್ಸ್ವಾಮಿ ಅವರು ಈ ಒಂದು ವಿಷಯವನ್ನು ಕುರಿತು ಅವರಿಗ ಮಾತನಾಡ್ತಾರೆ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಈ ದಿನ ಹೊಸಕೋಟೆ ತಾಲೂಕಿನಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ಈ ಪ್ರತಿಭಟನೆಯ ಉದ್ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತೇಳು ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಮಾನವ ವಿರೋಧಿ ದಲಿತ ವಿರೋಧಿ ಮಹಿಳಾ ವಿರೋಧಿ ಮನುಸ್ಮೃತಿಯನ್ನ ಏನು ಸಂವಿಧಾನಕ್ಕೆ ಮುಂಚೆ ಈ ದೇಶದಲ್ಲಿ ಜಾರಿಯಿದ್ದ ಮನುಸ್ಮೃತಿಯನ್ನು ಇದೇ ಡಿಸೆಂಬರ್ ಇಪ್ಪತ್ತೈದರಂದು ಸುಡುವ ಮೂಲಕ ನಾವು ಮನುಸ್ಮೃತಿಯನ್ನ ಸುಟ್ಟು ಸಂವಿಧಾನವನ್ನು ಒಪ್ಕೊಂಡಿದ್ದೀವಿ ಅಂತ ಹೇಳಿ ಬಾಬಾ ಸಾಹೇಬರು ಆವತ್ತು ಮನುಸ್ಮೃತಿಯನ್ನ ಸುಟ್ರು ಆ ಮನುಸ್ಮೃತಿಯ ಫಲವಾಗಿ ಆ ಮನುಸ್ಮೃತಿಯ ಬ್ರಾಹ್ಮಣ್ಯದ ಫಲವಾಗಿ ಹುಟ್ಟಿದಂತ ಮತ್ತೆ ಸಿ ಟಿ ರವಿ ಇವರುಗಳು ಒಬ್ಬ ಸಂಸತ್ತಿನಲ್ಲಿ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಕ್ಕಂಥದ್ದು ಫ್ಯಾಷನ್ ಆಗ್ಬಿಟ್ಟಿದೆ ನೀವು ದೇವರು ದೇವರು ಅಂತ ಹೇಳಿದ್ರೆ ಸ್ವರ್ಗಕ್ಕೆ ಹೋಗ್ತೀರಿ ಅಂತ ಮಾತಾಡ್ತಾನೆ ಅಮಿತ್ ಶಾ ಅದೇ ಸಿಟಿ ರವಿ ಅಯೋಗ್ಯ ಬಿಜೆಪಿಯ ಒಬ್ಬ ಸಿಟಿ ರವಿ ಮಹಿಳೆಯರನ್ನ ಅವಹೇಳನವಾಗಿ ಮಾತಾಡ್ತಾನೆ ಭಾರತ ದೇಶದಲ್ಲಿ ಮಹಿಳೆಯರಿಗೆ ವಿಶೇಷ ಸ್ಥಾನಮಾನ ಇದೆ ಭಾರತ ಮಾತೆಯನ್ನ ಮಹಿಳೆಗೆ ಹೋಲಿಸ್ತಾರೆ ನದಿಗಳನ್ನ ಮಹಿಳೆಗೆ ಹೋಲಿಸ್ತಾರೆ ಎಲ್ಲ ಸಂಪತ್ತನ್ನ ಮಹಿಳೆ ಗೋಲಿಸ್ತಾರೆ ಆದ್ರೆ ಅಂತ ಮಹಿಳೆ ಹೊಟ್ಟಿದೆ ಹೊಟ್ಟೆಯಲ್ಲಿ ಹುಟ್ಟಿದಂತ ಒಬ್ಬ ನೀಚ ಅಯೋಗ್ಯ ಬೆಳಗಾವಿ ಅಧಿವೇಶನದಲ್ಲಿ ಮಹಿಳೆಯನ್ನ ಬಾಪಾ ಲಕ್ಷ್ಮೀ ಹೆಬ್ಬಾಳ್ಕರನ್ನ ಈನಮಾನವಾಗಿ ಮಾತಾಡ್ತಾರೆ ಮತ್ತೆ ಅಮಿತ್ ಶಾ ಅದೇ ಅಮಿತ್ ಶಾ ಸಂವಿಧಾನದ ಅಡಿಯಲ್ಲಿ ಇವತ್ತು ಗೃಹ ಸಚಿವ ಆಗಿದ್ದಾನೆ ಇಂದಿನ ಗೋತ್ರ ಹತ್ಯಾಕಾಂಡದಲ್ಲಿ ಅವನು ಈ ದೇಶದಿಂದ ಗಡಿಪಾರ ಆ ರಾಜ್ಯದಿಂದ ಗಡಿಪಾರ ಆಗಿದ್ದ ಆ ಗಡಿಪಾರಾದಂತ ವ್ಯಕ್ತಿ ಇವತ್ತು ಅವನ ಒಳಗಡೆ ಅಂತರಾಳದಲ್ಲಿದ್ದಂತ ವಿಚಾರವನ್ನ ಬಹಿರಂಗವಾಗಿ ಹೇಳ್ತಾ ಇದ್ದಾನೆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಪ್ಯಾಷನ್ ಆಗಿದೆ ನೀವು ದೇವರನ್ನ ಹೇಳಿ ಸ್ವರ್ಗಕ್ಕೆ ಹೋಗ್ತೀರಾ ಅಂತೇಳಿ ನಾವು ಅಮಿತ್ ಶಾ ಒಂದು ಭಿನ್ನಾಹನ್ನ ಮಾಡ್ತೇವೆ ನಿಮ್ಗೇನಾದ್ರೂ ಸ್ವರ್ಗ ಬೇಕಾದ್ರೆ ಇವತ್ತ ಇಪ್ಪತ್ತೈದನೇ ತಾರೀಕು ನೀನು ಸ್ವರ್ಗಕ್ಕೆ ಹೋಗು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದುಕೊಂಡಂತ ಸಂವಿಧಾನದ ಪ್ರಜಾಪ್ರಭುತ್ವದ ರಾಷ್ಟ್ರದಲ್ಲಿದ್ದೇವೆ ನಿನಗೆ ಅದಿಷ್ಟ ಇಲ್ಲ ಅಂದ್ರೆ ನೀನು ಹೋಗು ಸ್ವರ್ಗಕ್ಕೋಗು ಸ್ವರ್ಗಕ್ಕೆ ಸ್ವರ್ಗಕ್ಕೋಗು ಯಾರು ಬೇಡ ಅಂತ ತಡೆಯಲ್ಲ ಆದ್ರಿಂದ ಇವತ್ತು ನಾವು ಮನುಸ್ಮೃತಿಯನ್ನ ಬಾಬಾ ಸಾಹೇಬ್ರು ಸುಟ್ಟಂತ ಮನುಸ್ಮೃತಿಯನ್ನ ಈ ದೇಶದಲ್ಲಿ ಮಹಿಳೆಯರಿಗೆ ಸ್ಥಾನಮಾನಗಳಿರಲಿಲ್ಲ ಮಹಿಳೆಯರನ್ನ ಈನಾಯವಾಗಿ ಕಾಣ್ತಾ ಇತ್ತು ಹಿಂದುಳಿದ ಸಮಾಜಗಳಿಗೆ ಮತ್ತೆ ಮಹಿಳೆಯರಿಗೆ ದಲಿತರಿಗೆ ವಿದ್ಯಾಭ್ಯಾಸ ಇರಲಿಲ್ಲ ಮನುಸ್ಮೃತಿ ಅದನ್ನು ಹೇಳ್ತಾ ಇತ್ತು ನೀವೇನಾದ್ರೂ ಇಂತ ಮಹಿಳೆಯರಿಗೆ ಹಿಂದುಳಿದ ಜಾತಿಗಳಿಗೆ ವಿದ್ಯೆಯನ್ನು ಕೊಟ್ರೆ ಅವರ ನಾಳಿಗೆಯನ್ನು ಕಟ್ ಮಾಡಬೇಕು ಅವರೇನಾದ್ರೂ ಸಂಸ್ಕೃತವನ್ನ ಓದಿದ್ರೆ ಅವ್ರ ಕಿವಿಗೆ ಸೀಸವನ್ನ ಕಾದ ಸೀಸವನ್ನ ಬಿಡಬೇಕು ಅಂತ ಹೇಳಿ ಮನುಸ್ಮೃತಿ ಹೇಳುತ್ತೆ ಮತ್ತೆ ಇವರು ಆಸ್ತಿಗಳನ್ನು ಹೊಂದಬಾರದು ಹಿಂದುಳಿದ ಸಮಾಜ ಮನುಸ್ಮೃತಿಯ ವಿಚಾರಗಳು ಮಾನವ ವಿರೋಧಿ ಆಗಿದ್ವು ಇದನ್ನ ವಿರೋಧಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮಾನತೆ ಸಂವಿಧಾನವನ್ನ ಈ ದೇಶ ಕೊಟ್ಟರು ಸಮಾನತೆ ಸಂವಿಧಾನವನ್ನು ಕೊಡೋದ್ರ ಮೂಲಕ ನಾವು ಈ ಮನುಸ್ಮೃತಿಯನ್ನು ಒಪ್ಪೋದಿಲ್ಲ ಅಂತೇಳಿ ಅವರು ಈ ದಿನ ಡಿಸೆಂಬರ್ ಇಪ್ಪತ್ತೈದರಂದು ಆ ಮನುಸ್ಮೃತಿಯನ್ನ ಸಾರ್ವಜನಿಕವಾಗಿ ಡೆಲ್ಲಿಯಲ್ಲಿ ಸುಟ್ರು ಆ ಒಂದು ಬಾಬಾ ಸಾಹೇಬರ ಅನುಯಾಯಿಗಳಾದ ನಾವು ಇವತ್ತು ಆ ಮನುಸ್ಮೃತಿಯನ್ನು ಸುಟ್ಟು ಮತ್ತೆ ನಾವು ಪ್ರಜಾಪ್ರಭುತ್ವವನ್ನು ಈ ರಾಷ್ಟ್ರದಲ್ಲಿ ಕಟ್ಟೇ ಕಟ್ತೀವಿ ಬುದ್ಧನ ಹಾದಿಯಲ್ಲಿ ನಡೆಯೇ ನಡೀತೀವಿ ಅನ್ನೋ ನಿಟ್ಟಿನಲ್ಲಿ ಇವತ್ತು ಈ ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ ನಾವು ಎಲ್ಲ ಜಾತಿಗಳನ್ನು ಇಲ್ಲಿ ಜಾತಿ ಇಲ್ಲ ಬನ್ನಿ ನನ್ನ ಧರ್ಮಕ್ಕೆ ಅಂತ ಕರ್ಕೊಂಡು ಹೋದಂಥ ಬಸವಣ್ಣ ಬಸವಣ್ಣನಿಗೆ ಮಾಲಾರ್ಪಣೆ ಮಾಡೋದ್ರ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಈ ಮನುಸ್ಮೃತಿ ಮತ್ತು ಅಮಿತ್ ಶಾನ ಪ್ರತಿಕೃತಿ ಮತ್ತು ಸಿ ಟಿ ರವಿಯ ಪ್ರತಿಕೃತಿಯನ್ನು ಸುಟ್ಟಕ್ಕಂಥ ಕೆಲಸವನ್ನು ಮಾಡಿದ್ದೀವಿ ನಾನು ಯಾಕೆ ಮನುಸ್ಮೃತಿಯನ್ನ ಆ ಏನು ಒಂದು ಇದೆಯಲ್ಲ ಪ್ರತಿಕೃತಿ ಆ ಪ್ರತಿಕೃತಿಯ ತಲೆಗಡಿಸಿದೀನಂದ್ರೆ ಆ ಮನುಸ್ಮೃತಿ ಅಂತಕ್ಕಂಥದ್ದು ಇರ್ತಕ್ಕಂಥದ್ದು ತಲೆಯಲ್ಲಿ ಬ್ರಾಹ್ಮಣ ವಾದ ತಲೆಯಲ್ಲಿ ತುಂಬಿಕೊಂಡಿರ್ತಕ್ಕಂಥದ್ದು ಈ ಅಮಿತ್ ಶಾ ಯಾಕೋ ಹೊಟ್ಟೆಗೆ ಇಟ್ಟಿದ್ದೀವಿ ಅಂದ್ರೆ ಬ್ರಾಹ್ಮಣದ ಚತುರ್ವಣ ವ್ಯವಸ್ಥೆಯಲ್ಲಿ ಒಬ್ಬ ವ್ಯಾಪಾರಸ್ಥ ಒಬ್ಬ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ವ್ಯಾಪಾರಸ್ಥ ಗುಜರಾತಿನ ಒಬ್ಬ ಸೇಟು ಗುಜರಾತಿನ ಒಬ್ಬ ಸೇಟು ಅವನು ಆ ಆಯುಧನ್ನು ನಂಬಿಕೊಂಡಿದ್ದಾನೆ ವರ್ಣಾಶ್ರಮವನ್ನು ನಂಬಿಕೊಂಡಿದ್ದಾನೆ ನಾನು ಹೊಟ್ಟೆಯಿಂದ ಹುಟ್ಟಿದೆ ಅಂತೇಳಿ ಬ್ರಹ್ಮ ಬ್ರಹ್ಮನ ಹೊಟ್ಟೆಯಿಂದ ಹುಟ್ಟಿದೆ ಅಂತ ಹೇಳ್ತಕ್ಕಂಥದ್ದು ಅದಕ್ಕೆ ಅವನು ಹೊಟ್ಟೆ ಗಳಿಸಿದ್ದೀವಿ ಸೀಟಿ ರವಿನ ಪಾದಗಳ ಕೆಳಗಡೆ ಇಡಿಸಿದ್ದೀವಿ ಯಾಕಂದರೆ ಆ ಮನುಷ್ಯರು ಇದು ಹೇಳುತ್ತೆ ಏನು ವರ್ಣಾಶ್ರಮ ವ್ಯವಸ್ಥೆ ಹೇಳುತ್ತೆ ನೀನು ಸೂತ್ರ ಅಂತೇಳಿ ಆ ಶೂದ್ರನಿಗೆ ನಾಚಿಕೆ ಆಗಬೇಕಿತ್ತು ಆ ಮನುಸ್ಮೃತಿ ಏನು ಹೇಳಿದೀ ಅದನ್ನು ಯಥಾವತ್ತಾಗಿ ಪಾಲನೆ ಮಾಡ್ತಾರೆ ಅವ್ರ ಹೆಂಡ್ತಿ ಮಾತಾಡ್ತಿದ್ರು ಮೊನ್ನೆ ನನ್ನ ಗಂಡ ಹಂಗಲ್ಲ ಆರ್ ಎಸ್ ಎಸ್ನಲ್ಲಿ ತಕ್ಕ ಪಾಠವನ್ನು ಕಲ್ತಿದ್ದಾರೆ ಆರ್ ಎಸ್ ಎಸ್ ಸಂಸ್ಕೃತಿಯನ್ನು ನೋಡಿದ್ದೀವಿ ಹೆಣ್ಣು ಮಕ್ಕಳನ್ನ ಲೀಲಿ ಚಿತ್ರವನ್ನು ವಿಧಾನಸೌಧದಲ್ಲಿಂದು ವೀಕ್ಷಣೆಯನ್ನು ನೋಡಿದ್ದೀವಿ ಅನೇಕ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿರೋದನ್ನು ನೋಡಿದ್ದೀವಿ ಅಟ್ಟಿಯಲ್ಲಿ ಬಿ ಜೆ ಪಿ ಪಾರ್ಟಿಯಲ್ಲಿ ಬಕೇಟ್ಗಳಾಗಿ ಚೇಲಾಗಳಾಗಿ ಇವತ್ತು ಅವನೊಬ್ಬ ಅಯೋಗ್ಯ ಇದ್ದಾನೆ ಗಣಕನಹಳ್ಳಿ ನಾರಾಯಣಸ್ವಾಮಿ ಛಲವಾದಿ ಅಂತ ಹೇಳಿಕೊಡ್ತಕ್ಕಂಥ ಚಟ್ಟಿ ನಾರಾಯಣಸ್ವಾಮಿ ಅವರು ಕಾಂಗ್ರೆಸ್ ಬೈದಿದ್ದು ಅಂಬೇಡ್ಕರ್ಗಲ್ಲ ಅಂತೇಳಿ ಸಮರ್ಸ್ಕೊಳ್ತಾನೆ ಅಯೋಗ್ಯ ಅವ್ನಿಗೇನಾದರೂ ನಾಚಿಕೆ ಮನೆ ಯಾರು ಮರೆಯೋದ್ರೂ ನನ್ನ ಮುಂದೆ ನಾನು ಆತನಿಗಿಂತ ಸಣ್ಣ ವಯಸ್ಸಲ್ಲಿ ಡಿಬೇಟಿಗೆ ಬರಲಿ ಚರ್ಚೆಗೆ ಬರಲಿ ನಾನೇನಾದರೂ ಆತನ ಮುಂದೆ ಸೋತಿದ್ದೆ ಆದರೆ ಆತನ ಮನೇಲಿ ಜೀತಕ್ಕಿರ್ತೀನಿ ಇಲ್ಲಾಂದ್ರೆ ಅವನು ಏನು ಮಾಡ್ತಾನೆ ಅನ್ನೋದನ್ನ ನನಗೆ ಪ್ರಶ್ನೆ ಮಾಡಬೇಕಾಗಿದೆ ಇವತ್ತು ನಮ್ಮ ಜನರನ್ನ ದಿಕ್ ತಪ್ಪಿಸ್ತಾ ಇದ್ದಾನೆ ದಲಿತ ಸಂಘಟನೆಗಳು ಬೀದಿಗಿಳಿದು ಕಾಂಗ್ರೆಸ್ ಏಜೆಂಟ್ ಅಂತ ಹೋರಾಟ ಮಾಡ್ತವೆ ಅಂತಾರೆ ನಾವು ಯಾರು ಅಲ್ಲ ಕಾಂಗ್ರೆಸ್ ವಿರೋಧ ಮಾಡಿದಾಗೂ ಕೂಡ ಕಾಂಗ್ರೆಸ್ನ ವಿರೋಧಿಗಳೇ ಬಿಜೆಪಿ ವಿರೋಧಿ ಆದರೂ ಕೂಡ ನಾವು ಬಿಜೆಪಿ ವಿರೋಧಿಗಳೇ ನಾವು ಯಾರ ಪರವಾಗಿ ಕೂಡಲ್ಲ ಯಾರ ಮುಲಾಜಿಗೂ ಇಲ್ಲ ನಾವು ಅಂಬೇಡ್ಕರ್ ಅವರ ವಾರಿಸ್ತಾರು ಆ ಅಯೋಗ್ಯ ಅಯೋಗ್ಯಾರೇ ನಮ್ಮ ಚಟ್ಟಿ ಈ ಕಾಂಗ್ರೆಸ್ ಅವರು ಇವತ್ತು ಅನ್ನ ತಲೆ ಮೇಲೆ ಇಟ್ಕೊಂಡಿದ್ದಾರೆ ಇವತ್ತಾದ್ರೂ ಇಟ್ಕೊಂಡಿದ್ದಾರೆ ಸಂತೋಷ ಅಂತ ಹೇಳ್ತಾರೆ ನಿಜ ಕಾಂಗ್ರೆಸ್ ಅವರು ಇವತ್ತಾದ್ರೂ ಅಂಬೇಡ್ಕರ್ ಇಟ್ಕೊಂಡಿದ್ದಾರೆ ಹಿಂದೆ ವಿರೋಧ ಮಾಡಿರ್ಬೋದು ಇವತ್ತು ಇಟ್ಕೊಂಡಿದ್ದಾರೆ ಆದ್ರೆ ನೀನು ಇವತ್ತು ಬಾಬಾ ಸಾಹೇಬ್ರ ಋಣದಲ್ಲಿ ಬೆಳೆದಂತ ಬಾಬಾ ಸಾಹೇಬ್ರ ಹೆಸರು ಹೇಳಿಕೊಂಡು ಆ ವಿಧಾನ ಪ ಪರಿಷತ್ ನಲ್ಲಿ ವಿರೋಧ ಪಕ್ಷ ನಾಯಕನಾಗಿರ್ತಕ್ಕಂಥ ನೀನು ಬಾಬಾ ಸಾಹೇಬ್ರ ತಲೆ ಮೇಲೆ ಇಟ್ಕೊಳೋದ್ ಬಿಟ್ಟು ಆರ್ ಎಸ್ ಎಸ್ ಚಟಿ ಹೊರತಾ ಇದೀಯ ನಾಚಿಕೆ ಆಗಲ್ವ ನಿನಗೆ ನಾಚಿಕೆ ಆಗಲ್ವಾ ನಾಣ ಸ್ವಾಮಿ ಚೀನಾರಾಮ ನೀನು ಕೂಡ ಸಮರ್ಸ್ಕೊಳ್ತಾ ಇದೀಯಾ ನಿಮ್ಗೆಲ್ರಿಗೂ ನಾಚಿಕೆ ಆಗ್ಬೇಕು ನಿಮ್ಮ ಹಿಸ್ಟ್ರಿಗಳನ್ನ ನೋಡ್ಬೇಕು ಚರಿತ್ರೆಯನ್ನ ತಿಳ್ಕೋಬೇಕು ನೀವು ಅದೇ ಕಾಂಗ್ರೆಸ್ ಅಲ್ಲಿ ಹೋದಂಥ ಗುಲಾಮರು ಇವತ್ತು ಅಲ್ಲಿ ಹೋಗಿ ಏನೋ ನೀವು ಸ್ಥಾನಮಾನ ಕೊಟ್ಟಿದ್ದಾರೆ ಅಂತ ಮಾತಾಡ್ತಾ ಇದ್ದೀರಾ ನೀವು ಮಾನ ಮರ್ಯಾದೆ ಇದ್ರೆ ನೀವೇನಾದ್ರೂ ಅಂಬೇಡ್ಕರ್ ಗುಣದಲ್ಲಿ ಒಂದಷ್ಟು ಬೆಳೆದಿದ್ರೆ ನೀವು ಇವತ್ತು ಅಮಿತ್ ಶಾ ಹೇಳಿಕೆಯನ್ನು ವಿರೋಧ ಮಾಡಬೇಕಾಯ್ತು ಅದನ್ನು ಸಮರ್ಸ್ಕೊಳ್ತಾ ಇದ್ದೀರಾ ಅಮಿತ್ ಶಾ ಅದೆಲ್ಲ ಹೇಳಿದ್ದು ಇದು ಅಂತೇಳಿ ನಿಮ್ಮ ಮನೆಗಳಲ್ಲಿ ಇದಾದ್ರೆ ನಿಮ್ಮ ಹೆಣ್ಣು ಮಕ್ಕಳ ಮೇಲೆ ಆ ಸಿಟಿ ರವಿ ಮಾತಾಡ್ದಂಗೆ ಮಾತಾಡಿದ್ರೆ ನಿಮ್ಗೆ ಅರ್ಥ ಆಗಿರೋದು ಏನು ಅಂತ ನೀವು ಸಮರ್ಸ್ಕೊಳಕ್ಕೆ ಹೋಗಿದ್ದೀರಲ್ಲ ಬೇರೆ ಯಾವನೋ ಮಾಡಿದ್ರೆ ನೀವು ಕಾಂಗ್ರೆಸ್ ಅವ್ರು ಮಾಡ್ಬಿಟ್ಟಿದ್ರೆ ಇವತ್ತು ಬೀದಿಗಿಳಿತಿದ್ರಿ ನೀವು ಅಲ್ಲಿ ಗುಲಾಮರ್ ತರ ನಿನ್ನ ಮಕ್ಕಳಿಗೋ ನಿಮ್ಮಕ್ಳಿಗೋ ಒಂದಷ್ಟು ಏನೋ ಕೊಡ್ತಾರೆ ಕಕ್ಕಸ್ ಅನ್ನೋದ್ ಕಾರಣಕ್ಕೋಸ್ಕರ ಇವತ್ತು ಗುಲಾಮರ್ ತರ ಬಕೆಟ್ ಹಿಡಿತೀರಲ್ಲ ನಿಮ್ಗೆ ನಾಚಿಕೆ ಆಗ್ಬೇಕು ನನ್ನ ಜನರನ್ನ ದಿಕ್ಕಿಸ್ತಾ ಇದ್ದೀರಾ ನನ್ನ ಜನ ಎಚ್ಚೊತ್ಕೊಂಡಿದೆ ಇವತ್ತು ಒಂದಷ್ಟು ಪ್ರಜ್ಞಾವಂತರಾಗ್ತಿದ್ದಾರೆ ನಿಮ್ಮನ್ನ ಸುಮ್ಮನೆ ಸಹಿಸ್ಕೊಳಲ್ಲ ಇತಿಹಾಸದಲ್ಲಿ ನಿಮ್ಮನ್ನು ಸುಮರೆ ಬಿಡಲ್ಲ ಅನ್ನೋ ಮಾತನ್ನು ಕೂಡ ಇವತ್ತು ಹೇಳ್ತಾ ಇದ್ದೀನಿ ವಿರೋಧಿಗಳು ನಮ್ಮಲ್ಲೇ ಇರ್ತಕ್ಕಂಥ ವಿರೋಧಿಗಳನ್ನ ಹೊಡಿಬೇಕಾಗಿದೆ ಮೊದಲು ಅಷ್ಟು ನಮ್ಮ ವಿರೋಧಿಗಳನ್ನು ನಾವು ಸರಿಪಡಿಸ್ಕೋಬೇಕಾಗಿದೆ ನಮ್ಮಲ್ಲೇ ಇರ್ತಕ್ಕಂಥವ್ರನ್ನ ಅವರನ್ನು ಗುರುತಿಸಬೇಕಾಗಿದೆ ಯಾರು ಅಂಬೇಡ್ಕರ್ ವಿರೋಧಿಗಳನ್ನೋದನ್ನು ಅಷ್ಟು ಗುರಿಸಬೇಕಾಗಿದೆ ಇಲ್ಲೂ ಕೆಲವರು ಇದ್ದಾರೆ ಚೇಲಾಳು ಅದನ್ನು ಹೇಳ್ತಾರೆ ಅಂಬೇಡ್ಕರ್ಗೆಲ್ಲ ಕಾಂಗ್ರೆಸ್ ಕಾಂಗ್ರೆಸ್ಸಲ್ಲಿ ಕಾಂಗ್ರೆಸ್ಗೆ ಇರ್ಬೋದು ಇನ್ನೊಬ್ಬನ ಕಾಂಗ್ರೆಸ್ ಅವನು ಒತ್ತಾಡ್ಕೊಂಡು ಸಾಯ್ಬೇಕು ಅಂಬೇಡ್ಕರ್ ವಿಚಾರಣೆ ಯಾಕೆ ತರಬೇಕಲ್ಲಿ ಅಂಬೇಡ್ಕರ್ಗೆ ಅವೇಲ ಯಾಕೆ ಮಾಡ್ಬೇಕು ನಿಮ್ಗೇನಾದ್ರೂ ಮಾನವ ಮರ್ಯಾದೆ ಇದ್ರೆ ಅಂಬೇಡ್ಕರ್ ಅಂತ ತರಲೇಬೇಡಿ ನಿಮ್ಮ ಮನುಸ್ಮೃತಿ ಏನಿದೆಯೋ ಅದರಂತೆ ನೀವು ಸ್ವರ್ಗ ನರಕ ಆ ಕಡೆ ಹೋಗಿ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಲ್ಲಿ ಆ ನಮ್ಮ ಮೋದಿಗೊಂದು ಮಾತನ್ನ ಹೇಳಕ್ಕೆ ಇಚ್ಛೆ ಪಡೆದು ನಿನ್ಗೇನಾದ್ರೂ ಅಂಬೇಡ್ಕರ್ ಚಾಯ್ ಮಾರದಿಂದ ನಾನು ಚಾಯ್ ಮಾರ್ತಾ ಇದ್ದ ನಾನು ಇವತ್ತು ಅದು ಅಂಬೇಡ್ಕರ್ ಅಂತ ಹೇಳಿ ಅದೇ ಸಂಸತ್ತಲ್ಲಿ ನಿನ್ನ ಮುಂದೆ ಮಾತಾಡ್ತಾನೆ ಆ ಗೃಹ ಮಂತ್ರಿ ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ಇದೆಯಾ ನಿನಗೆ ನಾಚಿಕೆ ಆಗಲ್ವಾ ಅದನ್ನು ಸಮರ್ಸ್ಕೊಳ್ತೀಯ ನಿನಗೆ ನಾಚಿಕೆ ಆಗಲ್ವಾ ಪ್ರಧಾನಮಂತ್ರಿ ನೀನು ನಾನು ಪ್ರಧಾನ ಸೇವಕ ಅಂತ ಹೇಳ್ತೀಯ ನಿನಗೆ ನಾಚಿಕೆ ಮಾನ ಮರ್ಯಾದಿದ್ರೆ ಆತನ ಗೃಹ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಪಡಿ ಇವತ್ತೇ ಹೇಳು ರಾಜೀನಾಮೆಯನ್ನು ಕೊಟ್ಟು ಹೊರಗಡೆ ಹೋಗಿ ತೊಲಗು ಅಂತ ಹೇಳು ನೀನು ಒಬ್ಬ ಅಧಿಕಾರ ಕಂಡುಕೊಂಡು ನೀನು ಆ ಗುಲಾಮರ ರೀತಿ ಒರಿಸ್ತಾ ಇರ್ತಕ್ಕಂಥದ್ದು ನಾವು ಸಹಿಸಿಕೊಳ್ಳಲ್ಲ ಇದು ತುಂಬಾ ದಿನ ನಡೆಯೋದೂ ಇಲ್ಲ ನಿಮ್ಮ ಆಟ